ತಹಶೀಲ್ದಾರ್ ಧನಂಜಯ ಮಾಲಗತ್ತಿ ಅಮಾನತಿಗೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹ. ಸ್ವಾತಂತ್ರ್ಯ ಹೋರಾಟಗಾರ್ತಿ ಹಾಗೂ ಬ್ರಿಟಿಷರ ವಿರುದ್ಧ ಹೋರಾಡಿದ ಕೆಚ್ಚೆದೆಯ ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿಯನ್ನು ನಿರ್ಲಕ್ಷಿಸಿದ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ತಹಶೀಲ್ದಾರ್ ಧನಂಜಯ ಮಾಲಗತ್ತಿ ಇವರನ್ನು ಕೂಡಲೇ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿ ಪಂಚಮಸಾಲಿ ಸಮಾಜದವರು ಸುರಿಯುವ ಮಳೆಯ ನಡುವೆಯೂ ಸಹ ಭಜನೆ ಮಾಡುವ ಮೂಲಕ ತಹಶೀಲ್ದಾರ್ ಕಚೇರಿಯ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಕುಳಿತಿರುವ ಘಟನೆ ಜರುಗಿದೆ. ವೀರರಾಣಿ ಕಿತ್ತೂರು ಚೆನ್ನಮ್ಮ ಇವರ ಇನ್ನೂರ ನಲವತ್ತೇಳನೆಯ ಜಯಂತಿ ಅಂಗವಾಗಿ ತಹಶೀಲ್ದಾರ್ ಧನಂಜಯ ಮಾಲಗತ್ತಿ ಇವರು ಪೂರ್ವಭಾವಿ ಸಭೆಯನ್ನು ಸಹ ಕರೆದಿಲ್ಲ. ಚೆನ್ನಮ್ಮ ಜಯಂತಿ ಆಚರಣೆ ಮಾಡುವಲ್ಲಿಯೂ ಸಹ ಸಮಯ ವಿಳಂಬ ಮಾಡಿರುವುದು ಬಹಳ ನಾಚಿಕೆಗೇಡಿನ ಸಂಗತಿಯಾಗಿದೆ ಎಂದು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮಾಗಡಿ ಹೇಳಿದರು. ಸ್ವಾತಂತ್ರ್ಯ ಹೋರಾಟಗಾರ್ತಿಗೆ ಅವಮಾನ ಮಾಡಿದ ತಹಶೀಲ್ದಾರ್ ಧನಂಜಯ ಮಾಲಗತ್ತಿ ಇವರನ್ನು ಜಿಲ್ಲಾಧಿಕಾರಿಗಳು ಅಮಾನತು ಮಾಡುವ ತನಕ ನಾವು ಇಲ್ಲಿಂದ ಕದಲುವುದಿಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನೀಲಪ್ಪ ಕರ್ಜಣ್ಣವರ್, ಗುರಣ್ಣ ಮುಳುಗುಂದ, ಶಿವಯೋಗಪ್ಪ, ಪ್ರವೀಣ್ ಬಾಳಿಕಾಯಿ, ಮಹಾದೇವಪ್ಪ ಅಣ್ಣಿಗೇರಿ, ಗಂಗಪ್ಪ ಉಮುಚಿಗಿ, ನಾಗಪ್ಪ ಉಮುಚಿಗಿ, ರಾಜು ಅರಳಿ, ನಾಗಣ್ಣ ಚಿಂಚಲಿ, ಮಂಜು ಮುಳುಗುಂದ, ಚಂಬಣ್ಣ ಬಾಳಿಕಾಯಿ, ಈರಣ್ಣ ಕಟಗಿ, ಮಲ್ಲಿಕಾರ್ಜುನ್ ನಿರಾಲುಟಿ, ವನ್ನಪ್ಪ ವಡ್ಡರ್ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು. News bureau Chandrashekhar Somannavar.
ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಕೊಲೆಯನ್ನೇ ಮಾಡಿದರೇನು, ಅನ್ಯಾಯ ಮಾಡಿದರೇನು, ಹಾಯಾಗಿ ಬಾಳೋಕೆ ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಎಲ್ಲಿದೆಯೋ ನ್ಯಾಯ?
ರಿಮೂವ್ ಮಾಡಕ್ ಬರ್ತಾರೆ.
ಅದಕ್ಕೆ ಈಗ ಬಂದು ಕರೆದ್ರೆ ಅದಕ್ಕೆ ನಾವು ನಮ್ಮ ಹೋರಾಟ ಈ ಸಲ ಈಗ ಏನಾಗೈತೆ ಅಂದ್ರೆ ಏನು ತಪ್ಪು ಮಾಡ್ಯಾರ ಅವ್ರು ಅಮಾನತ್ ಆಗ್ಬೇಕು, ತಪ್ಪು ಮಾಡಿದವ್ರು ಅಮಾನತ್ ಆಗ್ಬೇಕು. ಯಾಕಂದ್ರೆ ಇವ್ರು ನೋಡ್ರಿ ತಾಲೂಕಾ ದಂಡಾಧಿಕಾರಿ, ತಾಲೂಕ್ ಸುಪ್ರೀಂ, ಇವ್ರು ಮಾಡಿದ್ದಕ್ಕೆ ಎಲ್ಲಾ ಪಂಚಾಯತಿ ವ್ಯಾಪ್ತಿ ಹದಗೆಟ್ಟವು. ಕುಂದ್ರಳ್ಯಾಗ ಸತಿಗೆ ಇವಾಗ ಮಂಜುನಾಥ್ ಗೌರಿ ಅಂತ ಒಬ್ಬ ನಮ್ಮ ಪಟ್ ಪಂಚಾಯತಿ ಮೆಂಬರ್ ಏನ್ರಿ ಇನ್ನೂ ಮಾಡ್ಯಲ್ಲ ಅಂದ್ರ ಏ ಇನ್ನೂ ಬಂದಿಲ್ಲ, ಶೇಟ್ ಲಕ್ಷ್ಮೇಶ್ವರದಾಗ ಮಾಡಿಲ್ಲ ನಮ್ ಕೇಳ್ತಿರ್ನ ಅಂತ ಹೇಳಿದ್ರಂತ. ನಾವ್ ಯಾವ ಮಟ್ಟದಾಗ ಬಂದೇವಿ ಈಗ? ಅದಕ್ಕ ನಾವು ಈಗ ಏನು ಕೂತೇವಲ್ಲ, ಡಿ ಸಿ ಅವ್ರು ಬರ್ಬೇಕು, ತಪ್ಪು ಮಾಡಿದವ್ರನ್ನ ಅಮಾನತ್ ಮಾಡೋ ಮಟ್ಟ ನಮ್ಮ ಹೋರಾಟ ಇರ್ತೈತಿ. ನಾವು ಇವತ್ತೇನ್ ಕುಂತೇವಲ್ಲ, ತಾಲೂಕು ವ್ಯಾಪ್ತಿ ಎಲ್ಲಾರನ್ನು ಕರಿತೇವಿ, ರಾಜ್ಯ ವ್ಯಾಪ್ತಿ ಕರಿತೇವಿ. ಅದು ಎಷ್ಟು ದಿನ ಆಕತ್ತೆ ನಾವು ಅವ್ರ ಹತ್ರ ಧರಣಿ ಮಾಡಿ ಆದ್ರೂ ನಾವು ನ್ಯಾಯ ಸಿಗೋ ಮಟನೂ ಧರಣಿ ಮಾಡ್ತೀವಿ ಅಂತ ತಿಳ್ಕೊಂಡು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಎಲ್ಲ ಚೆನ್ನಮ್ಮನ ಅಭಿಮಾನಿ ಬಳಗದವ್ರು ವಂದಿಸಿ ನಾನು ಎರಡು ಮಾತು.